ದೇಶ ವಿರೋಧಿ ಕಾಂಗ್ರೆಸ್ಗೆ, ದೇಶ ವಿರೋಧಿ ಕಾಂಗ್ರೆಸ್ಗೆ, ದೇಶ ವಿರೋಧಿ ಕಾಂಗ್ರೆಸ್ಗೆ. ಭಾರತ್ ಮಾತಾ ಕಿ.
ನಾಲಾಯಕ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ದೇಶದ್ರೋಹಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ಪಾಕಿಸ್ತಾನಿ ಏಜೆಂಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ಪಾಕಿಸ್ತಾನಿ ಏಜೆಂಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ದೇಶದ್ರೋಹಿ ಸಿದ್ದರಾಮಯ್ಯನ್ಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನ್ಗೆ, ಪಾಕಿಸ್ತಾನಿ ಏಜೆಂಟ್ ಸಿದ್ದರಾಮಯ್ಯನ್ಗೆ, ಪಾಕಿಸ್ತಾನಿ ಏಜೆಂಟ್ ಸಿದ್ದರಾಮಯ್ಯನ್ಗೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಏಜೆಂಟ್ ಸಿದ್ದರಾಮಯ್ಯನ್ಗೆ, ಕಾಂಗ್ರೆಸ್ ಏಜೆಂಟ್, ಹಿಂದೂ ವಿರೋಧಿ ಕಾಂಗ್ರೆಸ್ ಸಿದ್ದರಾಮಯ್ಯನ್ಗೆ.
बोलो भारत माता की, बोलो भारत माता की. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಪಾಕಿಸ್ತಾನ ಏಜೆಂಟ್ ಕಾಂಗ್ರೆಸ್ ಸರ್ಕಾರಕ್ಕೆ. ಬಂಧಿಸಿ, ಬಂಧಿಸಿ.
ಡೌನ್ ಡೌನ್ ದೇಶದ್ರೋಹಿ ನಾಸೀರ್ ಹುಸೇನ್ಗೆ.
ನಾಸೀರ್ ಹುಚ್ಚನಿಗೆ, ನಾಸೀರ್ ಹುಚ್ಚನಿಗೆ, ನಾಸೀರ್ ಹುಚ್ಚನಿಗೆ. ಹೆಸರು ತಕ್ಕಂಗೆ ನಾಸೀರ್ ತಲೆ ಇಲ್ಲ ಅವನಿಗೆ. ನಾಸೀರ್ ತಲೆನೇ ಇಲ್ಲ. ನಾಸೀರ್ ಹುಚ್ಚನಿಗೆ, ನಾಸೀರ್ ಹುಚ್ಚನಿಗೆ. ಸರಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ನಿನ್ನೆ ತಾನೇ ಆದಂಥ ರಾಜ್ಯಸಭಾ ಸದಸ್ಯರಾದಂಥ ನಾಸೀರ್ ಹುಸೇನ್ ಅವರು ಅವರ ಆಯ್ಕೆ ಆದರು. ಆಯ್ಕೆ ಆದಂಥ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಅವರು ಪಾಕಿಸ್ತಾನದ ಏಜೆಂಟ್ಗಳಾಗಿ ವರ್ತನೆ ಮಾಡಿದರು. ಭಾರತ ದೇಶದ ಅನ್ನ, ಭಾರತ ದೇಶದ ಆ, ನೀರು ಕುಡಿದು, ಗಾಳಿ ಕುಡಿದು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತೇಳಿ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರಲ್ಲ, ಅಂಥವನ್ನ ಬಂಧಿಸ್ಬೇಕು ಅಂತ ಹೇಳಿದ್ರು. ನಿನ್ನೆ ಆ ಒಂದು ಘಟನೆ ಆದ ಇವತ್ತು ಈ ಈ ಈ ಇಲ್ಲಿ ಇಲ್ಲಿವರೆಗೂ ಯಾರನ್ನೂ ಬಂಧಿಸಿಲ್ಲ. ಇದು ಸರ್ಕಾರ ಕೂಡ ಅವರಿಗೆ ಬೆಂಬಲ ಸೂಚಿಸ್ತದೆ ಅಂತೇಳಿ ಇವತ್ತು ಅನುಮಾನ ದೇಶಾದ್ಯಂತ ಇದೆ. ಇವತ್ತು ಆ ಕಾಲದಿಂದ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಸರ್ಕಾರಗಳು ಈ ಭಯೋತ್ಪಾದಕರಿಗೆ, ದೇಶ ವಿರೋಧಿಗಳಿಗೆ ಇವತ್ತು ಕುಮ್ಮಕ್ಕು ಕೊಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮತ್ತೆ ಭಯೋತ್ಪಾದಕರಿಗೆ ಏಜೆಂಟ್ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಇವತ್ತು ಪಾಕಿಸ್ತಾನ ಬರ್ಬಾತ್ ಆಗಿದ್ರು ಕೂಡ ಪಾಕಿಸ್ತಾನದ ವ್ಯಾಮೋಹ ಇದುವರೆಗೂ ಕಡಿಮೆ ಆಗಿಲ್ಲ. ಇವತ್ತು ದೇಶದಲ್ಲಿ ಇದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಏನಂತಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದ್ರೆ ಅವ್ರನ್ನ ಈ ದೇಶದಲ್ಲಿ ಒಂದು ವರ್ಗ ಜನ ಅವ್ರನ್ನ ಹೀರೋಗಳಾಗಿ ಬೆಂಬಲಿಸಿ ಅವ್ರನ್ನ ಸೆಲೆಬ್ರಿಟಿಗಳಾಗಿ ಈ ದೇಶದಲ್ಲಿ ಮಾಡಿ ಈ ಮಾರಕ ಮತ್ತು ಈ ಒಂದು ಹೀನ ಕೃತ್ಯಗಳಿಗೆ ಅವರು ಪ್ರೋತ್ಸಾಹ ಕೊಡುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಅವತ್ತಿಂದ ಬೆಂಬಲಿಸ್ಕೊಂಡು ಬರ್ತಾನೆ ಇದೆ. ಅದರ ವಿರುದ್ಧವಾಗಿ ಈ ದೇಶದ ಹಿಂದೂ ದೇಶದ ಭಾರತ ದೇಶದ ಪ್ರಜೆಗಳು ಅದನ್ನ ವಿರೋಧ ಮಾಡಿದ್ರೆ ಬಂಧಿಸುವಂತ ಕೆಲಸ ಇವತ್ತು ಪೊಲೀಸ್ನವರು ಕೂಡ ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಳಾಗಿ ಇವತ್ತು ಕೆಲಸ ಮಾಡ್ತಿದ್ದಾರೆ. ಇವತ್ತು ಇಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಪ್ರತಿಭಟನೆ ಮಾಡ್ತಿರ್ತಕ್ಕಂಥದ್ದು ದೇಶ ವಿರೋಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿರೋ ಅವನ್ನ ಬಂಧಿಸಿ ಅಂತ, ಅವನ್ನ ಬಂಧಿಸೋದು ಬಿಟ್ಟು ಇವತ್ತು ಈ ದೇಶದ ಪ್ರಜೆಗಳನ್ನ, ಸಾಮಾನ್ಯ ಜನನ ಇವತ್ತು ಬಂಧಿಸಿ ಈ ಜೈಲಿಗೆ ಅಟ್ಟುವಂತ ಕೆಲಸ ಈ ಪೊಲೀಸ್ನವರು ಮಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ ಸರ್ಕಾರನೂ ಕೂಡ ಸಹಕಾರ ಮಾಡ್ತಾರೆ. ಅಂತದ್ರ ವಿರುದ್ಧವಾಗಿ ಮುಂದಿನ ದಿವಸಗಳಲ್ಲಿ ಉಗ್ರವಾದ ಹೋರಾಟವನ್ನ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಮುನ್ಸಾಮಣ್ಣವರು ಸೇರಿ ನಾವು ರಾಜ್ಯದ ಎಲ್ಲ ಈ ದೇಶದ ಸಮಸ್ತ ಜನ ಕೂಡ ಇಂಥ ಹೀನ ಕೃತ್ಯ ಮತ್ತೆ ದೇಶ ವಿರೋಧಿಗಳ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾದಂಥ, ಉಗ್ರವಾದ ಹೋರಾಟ ಮಾಡಬೇಕಾದಂಥ ದಿನಗಳು ಹತ್ತಿರದಲ್ಲಿ ಇದೆ ಅಂತೇಳಿ ಇಚ್ಛೆಪಡ್ತೇನೆ.
ಸರ್, ಈಗ ನೀವು ಕಾಂಗ್ರೆಸ್ ಕಚೇರಿಗೆ ನಾವು ಮುತ್ತಿಗೆ ಹಾಕ್ಬೇಕು ಅಂತ ಹೇಳಿದ್ರು.
ಹೌದು, ಅದನ್ನ ಮುತ್ತಿಗೆ ಹಾಕ್ಬೇಕು. ದೇಶ ವಿರೋಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದವ್ರನ್ನ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರೆದವ್ರನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಿ ಅಂತಂದು ಇದುವರೆಗೂ ಕ್ರಮ ಜರುಗಿಸಕ್ ಆಗ್ತಾ ಇಲ್ಲ. ಕಾರಣ ಏನಂತಂದ್ರೆ ಇವತ್ತು ಪೊಲೀಸ್ನವರು ಕೂಡ ನಿಸ್ಸಹಾಯಕರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಆ ಮಟ್ಟದಲ್ಲಿ ಇವತ್ತು ಆಡಳಿತ ಈ ದೇಶದಲ್ಲಿ ಮಾಡ್ತಾ ಇದೆ.